ಅಶೋಕ ಯೂನಿವರ್ಸಿಟಿಯ ಪ್ರೊಫೆಸರ್ Ali Khan Mahmudabad ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ. ಅಲಿಖಾನ್ ಪರ ಸುಪ್ರೀಂ ಕೋರ್ಟ್ನಲ್ಲಿ ಖ್ಯಾತ ವಕೀಲ ಕಪಿಲ್ ಸಿಬಲ್ ವಾದಿಸಿದ್ದಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಸೂರ್ಯಕಾಂತ್ ಅವರು ಕಪಿಲ್ ಸಿಬಲ್ ಅವರ ವಾದಕ್ಕೆ ಪ್ರತಿಯಾಗಿ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆಪರೇಷನ್ ಸಿಂಧೂರ್ನ ಹಿನ್ನೆಲೆಯಲ್ಲಿ ಕರ್ನಲ್ ಸೋಫಿಯಾ ಖುರೇಶಿಯನ್ನ ಬಲಪಂಥೀಯರು ಶ್ಲಾಘಿಸ್ತಾ ಇದ್ದಾರೆ. ಆದರೆ ಅವರು ಈ ದೇಶದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ನಡೀತಾ ಇರುವ ಲಿಂಚಿಂಗ್, ಬುಲ್ಡೋಜಿಂಗ್ ಅನ್ನು ಕೂಡ ಪ್ರಶ್ನಿಸಬಹುದು ಎಂದು ನಾನು ನಂಬುವೆ ಎಂಬ ಅರ್ಥದಲ್ಲಿ ಈ ಪ್ರೊಫೆಸರ್ ಫೇಸ್ಬುಕ್ನಲ್ಲಿ ಅಭಿಪ್ರಾಯ ಹಂಚಿಕೊಂಡಿದ್ದರು. ಈ ಅಭಿಪ್ರಾಯದ ಸುತ್ತ ನ್ಯಾಯಾಧೀಶರಾದ ಸೂರ್ಯಕಾಂತ್ ತನ್ನ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ನ ಈ ವಿಚಾರಣೆಯ ದಿನಗಳ ಮೊದಲು ಇಂಡಿಯಾ ಟುಡೇ ಚಾನೆಲ್ನಲ್ಲಿ ಒಂದು ಕಾರ್ಯಕ್ರಮ ಪ್ರಸಾರವಾಗಿತ್ತು. ಅದರಲ್ಲಿ ಹರಿಯಾಣದ ಮಹಿಳಾ ಆಯೋಗದ ಅಧ್ಯಕ್ಷೆ ರೇಣು ಭಾಟಿಯಾ ಭಾಗಿಯಾಗಿದ್ದರು. ಅದಕ್ಕಿಂತ ಮೊದಲು ಈ ಮಹಿಳಾ ಆಯೋಗ ಅಲಿಖಾನ್ ಅವರಿಗೆ ಸಮನ್ಸ್ ಜಾರಿ ಮಾಡಿತ್ತು. ತನ್ನ ಮುಂದೆ ವಿಚಾರಣೆಗೆ ಹಾಜರಾಗುವಂತೆ ಆಗ್ರಹಿಸಿತ್ತು. ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರಿಗೆ ನೀವು ಅವಮಾನ ಮಾಡಿದ್ದೀರಿ ಎಂದು ಆ ಸಮನ್ಸ್ನಲ್ಲಿ ಹೇಳಲಾಗಿತ್ತು. ಆದ್ದರಿಂದ ಆಂಕರ್ ಪ್ರೀತಿ ಚೌಧರಿ ಅವರು ಭಾಟಿಯಾ ಅವರಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ. ಸೋಫಿಯಾ ಖುರೇಶಿ ಮತ್ತು ವ್ಯೋಮಿಕಾ ಸಿಂಗ್ ಅವರಿಗೆ ಅವಮಾನ ಆಗಿದೆ ಎಂದು ನೀವು ಹೇಳ್ತೀರಲ್ಲ, ಅಲಿ ಖಾನ್ ಅವರ ಪೋಸ್ಟ್ನಲ್ಲಿ ಇರುವ ಆ ಎರಡು ಗೆರೆಯನ್ನು ನೀವೊಮ್ಮೆ ಓದಿ ಹೇಳಿ ಎಂದು ಪ್ರೀತಿ ಚೌಧರಿ ಮತ್ತೆ ಮತ್ತೆ ರೇಣು ಭಾಟಿಯಾ ಅವರಿಗೆ ಒತ್ತಾಯಿಸ್ತಾರೆ. ಆದರೆ ಕೊನೆಯವರೆಗೂ ಅವರಿಗೆ ಆ ಎರಡು ಗೆರೆ ಸಿಗೋದೇ ಇಲ್ಲ. ಅಂದಹಾಗೆ ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಅದಕ್ಕಾಗಿ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು editors pick.
We will stand together no matter.
Ma'am, इसीलिए मैं बोल रही हूँ, इसीलिए मैं बोल रही हूँ मैम, दिखा दीजिए कहाँ बोला है। आप वो दो लाइनें बताइए जो आप कह रही हैं। Where has he insulted, where has he insulted Colonel Qureshi and Wing Commander Vyomika Singh? वो कौन सी दो लाइन है?
ಪ್ರೊಫೆಸರ್ ಅಲಿ ಖಾನ್ ಅವರು ಸರಳ ಮತ್ತು ತಟಸ್ಥ ಶಬ್ದಗಳನ್ನು ಬಳಸಬೇಕಿತ್ತು ಎಂದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಹೇಳಿದ್ದಾರೆ. ಅಭಿಪ್ರಾಯ ಸ್ವಾತಂತ್ರ್ಯ ಎಲ್ರಿಗೂ ಇದೆ, ಆದರೆ ಇದು ಬುಲ್ಡೋಜರ್ ಮತ್ತು ಲಿಂಚಿಂಗ್ನ ಬಗ್ಗೆ ಹೇಳುವ ಸಮಯವ? ದೇಶ ದೊಡ್ಡ ಚಾಲೆಂಜನ್ನು ಎದುರಿಸ್ತಾ ಇದೆ, ನಾಗರಿಕರು ಆಕ್ರಮಣಕ್ಕೆ ಒಳಗಾಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇಂಥ ಪೋಸ್ಟ್ನ ಅಗತ್ಯ ಏನಿತ್ತು ಎಂದು ನ್ಯಾಯಾಧೀಶರಾದ ಸೂರ್ಯಕಾಂತ್ ಪ್ರಶ್ನಿಸಿದ್ದಾರೆ. ಮಾತ್ರ ಅಲ್ಲ, ಈ ಪ್ರಕರಣದ ವಿಚಾರಣೆಗೆ ತಡೆ ನೀಡಲು ನಿರಾಕರಿಸಿದ್ದಾರೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಯೊಳಗೆ ವಿಶೇಷ ತನಿಖಾ ತಂಡವನ್ನು ರಚಿಸುವಂತೆ ಹರಿಯಾಣದ ಡಿಜಿಪಿಗೆ ಆದೇಶಿಸಿದ್ದಾರೆ. ಮಾತ್ರ ಅಲ್ಲ, ಈ ತನಿಖಾ ತಂಡದಲ್ಲಿ ಮೂವರು ಪೊಲೀಸ್ ಅಧಿಕಾರಿಗಳು ಇರಬೇಕು ಮತ್ತು ಅವರು ಹರಿಯಾಣ ಅಥವಾ ದೆಹಲಿಗೆ ಸಂಬಂಧಿಸಿದವರು ಆಗಿರಬಾರದು ಎಂದು ಕೂಡ ಅವರು ಆದೇಶಿಸಿದ್ದಾರೆ.
ಅಂದಹಾಗೆ ಮೊನ್ನೆ ಈ ಅಲಿ ಖಾನ್ ಅವರ ಬಂಧನದ ಬಳಿಕ ರೇಣು ಭಾಟಿಯಾ ಅವರು ಪತ್ರಿಕಾಗೋಷ್ಠಿ ನಡೆಸಿದರು. ಅದರಲ್ಲಿ ಅಲಿ ಖಾನ್ ಅವರ ಅಜ್ಜ ಮುಸ್ಲಿಂ ಲೀಗ್ಗೆ ಫಂಡಿಂಗ್ ಮಾಡ್ತಾ ಇದ್ರು, ಅವರು ಪಾಕಿಸ್ತಾನದ ನಾಗರಿಕ ಎಂದೆಲ್ಲ ಹೇಳಿದರು.
तो देखेंगे कि इनके दादा जो हैं वो फंडिंग करते रहे हैं मुस्लिम लीग को और पुराना रिलेशन, वो वहीं के सिटीजन कहे जाते थे।
ಅಂದಹಾಗೆ ತಮಗಾಗದವರನ್ನು ಆಂಟಿ ನ್ಯಾಷನಲ್ ಎಂದು ಹೇಳೋದು, ವಿದೇಶಿ ಶಕ್ತಿಗಳ ಜೊತೆ ಸಂಬಂಧ ಇದೆ ಎಂದು ಆರೋಪಿಸೋದು, ದೇಶದ ಸೇನೆಯನ್ನು ಅವಮಾನಿಸ್ತಾ ಇದ್ದಾರೆ ಎಂದು ಹೇಳೋದೆಲ್ಲ ಇಂಥವರಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಇಲ್ದಿದ್ರೆ ಅಲಿ ಖಾನ್ ಬಂಧನದವರೆಗೆ ಅವರ ಅಜ್ಜನ ಬಗ್ಗೆ ಈ ರೇಣು ಭಾಟಿಯಾಗೆ ಗೊತ್ತಿರಲಿಲ್ವೇ? ಅವರ ಬಂಧನದ ಬಳಿಕ ಅವರ ಅಜ್ಜ ಪಾಕಿಸ್ತಾನಿ, ಮುಸ್ಲಿಂ ಲೀಗ್ ಬೆಂಬಲಿಗ ಎಂದು ಹೇಳುವುದರ ಉದ್ದೇಶ ಏನು? ಅಲಿ ಖಾನ್ ಪಾಕಿಸ್ತಾನಿ ಪರ ಎಂಬುದನ್ನು ಪರೋಕ್ಷವಾಗಿ ಬಿಂಬಿಸುವ ತಂತ್ರ ಇದಲ್ವೇ? ಅಂತೂ ಈ ಅಲಿ ಖಾನ್ ಪ್ರಕರಣ ಹೇಗೆ ಮುಕ್ತಾಯವಾಗುತ್ತೋ ಗೊತ್ತಿಲ್ಲ. ಆದರೆ ಈ ರೇಣು ಭಾಟಿಯಾ ಎಂಬ ಹರಿಯಾಣದ ಮಹಿಳಾ ಆಯೋಗದ ಅಧ್ಯಕ್ಷಗಂತೂ ಬೇಕಾದಷ್ಟು ಪ್ರಚಾರ ಸಿಕ್ಕಿದೆ. ಆಕೆಯ ಬಳಿಗೆ ಮುಖ್ಯವಾಹಿನಿಯ ಚಾನೆಲ್ಗಳ ಮೈಕ್ಗಳು ಹೋಗಿವೆ, ಹೇಳಿಕೆಗಳನ್ನು ಪಡೆದಿವೆ. ಇನ್ನು ಈ ಪ್ರಕರಣ ಏನಾದರೂ ಅವರಿಗೆ ತೊಂದರೆ ಇಲ್ಲ. ಪ್ರೊಫೆಸರ್ ಅಲಿ ಖಾನ್ರನ್ನು ದೇಶದ್ರೋಹಿಯಂತೆ, ಸೈನಿಕರನ್ನು ಅವಮಾನಿಸಿದವರಂತೆ ಮತ್ತು ಪಾಕಿಸ್ತಾನಿಯಂತೆ ಬಿಂಬಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅದನ್ನು ಅವರ ಬೆಂಬಲಿಗರು ಈಗಾಗಲೇ ದೇಶಾದ್ಯಂತ ಸೋಷಿಯಲ್ ಮೀಡಿಯಾದ ಮೂಲಕ ಹಂಚಿಕೊಂಡಿದ್ದಾರೆ. ಇನ್ನು ನ್ಯಾಯಾಲಯದ ಅಂತಿಮ ತೀರ್ಪು ನೀಡುವಾಗ ಈ ಪ್ರಕರಣ ಯಾರಿಗೂ ನೆನಪಿನಲ್ಲಿ ಇರುವುದಕ್ಕೆ ಸಾಧ್ಯನೂ ಇಲ್ಲ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.